ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ ರಿಕ್ವೈರ್ಮೆಂಟ್ ಇರೋ ಹುದ್ದೆಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಆಲ್ ಓವರ್ ಇಂಡಿಯಾ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ 44,228 ಹುದ್ದೆಗಳಿಗೆ ನೇಮಕಾತಿ ನಡೀತಿದೆ. ಆದರೆ ಕರ್ನಾಟಕ ಪೋಸ್ಟಲ್ ಸರ್ಕಲ್ ವತಿಯಿಂದ 1940 ಹುದ್ದೆಗಳಿಗೆ ಪೋಸ್ಟಲ್ ಸರ್ಕಲ್ ವತಿಯಿಂದ, ಕರ್ನಾಟಕ ಪೋಸ್ಟಲ್ ಸರ್ಕಲ್ ವತಿಯಿಂದ ಹುದ್ದೆಗಳಿಗೆ ನೇಮಕಾತಿ ನಡೀತಿದೆ. ಇದಕ್ಕೆ ಏನೇನು ಎಲಿಜಿಬಿಲಿಟಿ ಇದೆ, ಏನೇನು ಕ್ವಾಲಿಫಿಕೇಷನ್ ಇರಬೇಕು, ಎಷ್ಟೆಷ್ಟು ಏಜ್ ಆಗಿರಬೇಕು, ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ಕ್ವಾಲಿಫಿಕೇಷನ್ ನೋಡ್ತಾ ಇದ್ದೀವಿ ಅಂತಂದರೆ, ಫಸ್ಟು 10th standard ಅಥವಾ SSLC pass ಆಗಿರಬೇಕು, ಸೈಕ್ಲಿಂಗ್ ಬರಬೇಕು ಮತ್ತು ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇರಬೇಕು. ಇಷ್ಟು ಬೇಸಿಕ್ ಎಲಿಜಿಬಿಲಿಟಿ ಕ್ವಾಲಿಫಿಕೇಷನಿಗೆ. ಮತ್ತು ಎಲಿಜಿಬಿಲಿಟಿ ಏಜ್ ಏನಂದರೆ ಮಿನಿಮಮ್ 18 ಇಯರ್ಸ್ ಆಗಿರಬೇಕು, ಮ್ಯಾಕ್ಸಿಮಮ್ 40 ಇಯರ್ಸು. ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. OBC ಕ್ಯಾಟಗರಿಗಾದರೆ 3 ವರ್ಷ ರಿಲ್ಯಾಕ್ಸೇಷನ್ ಇದೆ. SC/ST ಕ್ಯಾಟಗರಿಗಾದರೆ 5 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ. PWD candidate ಆದರೆ 10 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ. ಇಲ್ದು ಆಲ್ ಓವರ್ ಕರ್ನಾಟಕ 1940 ಹುದ್ದೆಗಳಿಗೆ ನೇಮಕಾತಿ ನಡೀತಿದೆ. ಮತ್ತು ಯಾವುದೇ ಎಕ್ಸಾಮ್ ಇರಲ್ಲ. ಸೆಲೆಕ್ಷನ್ ಪ್ರೊಸೆಸ್ ಬಂದು ಮೆರಿಟ್ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ತಾರೆ. ನೀವು 10th ಸ್ಟ್ಯಾಂಡರ್ಡಲ್ಲಿ ಸ್ಕೋರ್ ಮಾಡಿರೋ ಮಾರ್ಕ್ಸು, ಪರ್ಸಂಟೇಜು, ಎಷ್ಟು ಜನ ಅಪ್ಲೈ ಮಾಡಿರ್ತಾರೆ, ಅವರಲ್ಲಿ ಮೆರಿಟ್ ಬೇಸ್ ಮೇಲೆ ಅವರು ಕಟ್ ಆಫ್ ಕೊಟ್ಟು ನೆಕ್ಸ್ಟ್ ಪ್ರೊಸೀಜರ್ಸ್ ಇರುತ್ತೆ. ಇದನ್ನು ಅಪಾಯಿಂಟಿಂಗ್ ಪ್ರೊಸೀಜರ್ ಹೆಂಗಿರುತ್ತೆ ಅಂತಂದರೆ, ಫಸ್ಟಿಗೆ ಮೆರಿಟ್ ಆಧಾರದ ಮೇಲೆ ನಿಮಗೆ ಕಟ್ ಆಫ್ ಬರುತ್ತೆ. ನೆಕ್ಸ್ಟ್ ಬಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಆಮೇಲೆ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ, ಆಮೇಲೆ ಅಪಾಯಿಂಟಿಂಗ್ ಇರುತ್ತೆ. Document verification, merit cut off, document verification ಮತ್ತು ಇಂಟರ್ವ್ಯೂ ಇಷ್ಟಿರುತ್ತೆ. ಮತ್ತು ಇಲ್ಲಿ ಸ್ಯಾಲ್ರಿ ಪ್ಯಾಕೇಜ್ ಏನು ಬರುತ್ತೆ, ಈ ಜಾಬ್ ರೋಲ್ ಏನಿರುತ್ತೆ ಅಂದರೆ, ಗ್ರಾಮೀಣ್ ಡಾಕ್ ಸೇವಕ್ ಅದರ ಅಂಡರಲ್ಲಿ ಎರಡು ಕ್ಯಾಟಗರಿಗೆ ಹೈಯರ್ ಮಾಡ್ತಾ ಇದ್ದಾರೆ, BPM ಮತ್ತು ABPM. BPM ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್, ABPM ಅಂದರೆ assistant branch post master. Branch post master ಅಂದರೆ ಅವ್ರದ್ದು ಸ್ಯಾಲ್ರಿ ಪ್ಯಾಕೇಜ್ ಬಂದು 10,000ದಿಂದ 29,380 ರೂಪಾಯಿವರೆಗೆ ಇರುತ್ತೆ. ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆದರೆ 10,000ದಿಂದ 24,470 ರೂಪಾಯಿ ತನಕ ಇರುತ್ತೆ. ಅಂದರೆ ಇದು ತುಂಬ ಬೇಸಿಕ್ಕಾಗಿ ಎಲ್ಲ ಎಲಿಜಿಬಿಲಿಟಿ ಸಿಗುತ್ತೆ. ನಿಮ್ಮದು 10th ಸ್ಟ್ಯಾಂಡರ್ಡಲ್ಲಿ ಮಾರ್ಕ್ಸ್ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ಡೆಫಿನೆಟಾಗಿ ನೀವು ಅಪ್ಲೈ ಮಾಡಿದ್ರೆ ಆರಾಮಾಗಿ ಸಿಗುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರುತ್ತೆ. ಕರ್ನಾಟಕ ಪೋಸ್ಟಲ್ ಸರ್ಕಲಲ್ಲಿ 1940 ಏನು ಹುದ್ದೆಗಳಿದೆ, ಅದು ಆಲ್ ಓವರ್ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಇಷ್ಟಂತ ಹುದ್ದೆಗಳನ್ನ ಬಿಟ್ಟಿದ್ದಾರೆ. ಸೊ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ ಈ ವಿಡಿಯೋ ಕೆಳಗಡೆ ನಾನು ಅಫಿಷಿಯಲ್ ವೆಬ್ಸೈಟ್ದು ನೋಟಿಫಿಕೇಷನ್ ಲಿಂಕನ್ನ ಶೇರ್ ಮಾಡಿರ್ತೀನಿ. ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು, ಎಲ್ಲೆಲ್ಲಿ ಎಷ್ಟೆಷ್ಟು ಅವೈಲೇಬಲ್ ಇದೆ ಪೋಸ್ಟ್ಗಳು, ಎಲ್ಲೆಲ್ಲಿಗೆ ನಿಮ್ಮ ಪ್ರಿಫರೆನ್ಸ್ ಪ್ರಕಾರ ಹಾಕ್ಬೋದು ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದೆ. ನೀವು ಅಪ್ಲೈ ಮಾಡಿ ನೋಡ್ಬೋದು. ಮತ್ತು ಈ ಅಪ್ಲಿಕೇಶನ್ ಹಾಕೋ ಪ್ರೊಸೀಜರ್ ಹೆಂಗಿರುತ್ತೆ, ಅಪ್ಲಿಕೇಶನ್ ಫೀ ಎಷ್ಟು ಅಂತಂದರೆ, ಮಹಿಳಾ ಅಭ್ಯರ್ಥಿಗಳಿಗೆ, trans women, SC ST category, PWD ಕ್ಯಾಂಡಿಡೇಟ್ಸಿಗೆ complete ನಿಲ್ಲಿದೆ. ಯಾವುದೇ ತರಹದ ಅರ್ಜಿ ಶುಲ್ಕ ಇರೋದಿಲ್ಲ. ಮತ್ತು OBC candidates, general candidates, EWC candidates, other candidates ಎಲ್ಲರಿಗೂ ₹100 ಬೇಸಿಕ್ ಅಪ್ಲಿಕೇಶನ್ ಚಾರ್ಜಸ್ ಇರುತ್ತೆ. ಇದನ್ನು ಆನ್ಲೈನ್ ಮುಖಾಂತರನೇ ನೀವು ಪೇ ಮಾಡಬೇಕು ಮತ್ತು ಆನ್ಲೈನ್ ಮುಖಾಂತರನೇ ನೀವು ಅಪ್ಲೈ ಮಾಡಬೇಕು.